ಇಡೀ ಮನೆಯವ್ರ ಮೇಲೆ ತಿರುಗಿ ಬಿದ್ದಿದೆಯಲ್ಲ, ಅದು ಇವ್ರಿಗೆ ತಗೊಳಕ್ ಆಗ್ತಾ ಇಲ್ಲ.
ತೊಗೊಳಕ್ ಆಗ್ತಾ ಇಲ್ಲ.
ಅಂಡ್ ಅವ್ರಿಗೆ ಅಷ್ಟು ಗೌರವ ಮರ್ಯಾದೆ ಎಲ್ಲ ಇದೆ. ಈ ಮನೆಗೆ ಬಂದ್ಬಿಟ್ಟು ನನ್ನ ಏನು ತರನೂ ಟ್ರೀಟ್ ಮಾಡ್ತಿಲ್ವಲ್ಲ.
ಅದೇ ಬೇಕು ಅಂತ ಮಾತಾಡಿದಾಗ that looks ಅದು ಬೇಕು ಬೇಕು.
ಮಾತಾಡಬೇಕು ಇವಾಗ ನಾವು. ಅದು ಪರ್ಸ್ನಲ್ ಆಗೆಲ್ಲ ಹೋಗಿ ಮಾತಾಡೋದು.
ಅಂತೂ ಇಂತೂ ಜಗ್ಗಣ್ಣ ಏನು ಸಾಧಿಸ್ಬೇಕು ಅಂತ ಅನ್ಕೊಂಡು ಈ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದ, ಅದನ್ನ ಜಸ್ಟ್ 3 ಡೇಸಲ್ಲಿ ಕಂಪ್ಲೀಟ್ ಮಾಡಿದ್ದಾನೆ. ಆಲ್ರೆಡಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಇವಾಗ. ಸೊ ಪ್ರೋಮೋ ನೋಡ್ಕೊಂಡು ಬಂದೆ. ಸೊ ಇಡೀ ಮನೆ ಅವನ ಬಗ್ಗೆ ಚರ್ಚೆ ಮಾಡ್ತಿದೆ. ಬಿಗ್ ಬಾಸ್ ಸೀಸನ್ 11ಕ್ಕೆ ಜಗ್ಗಣ್ಣ ಬಂದಿರೋದು ಅದೇ ಆಸೆ ಇಟ್ಕೊಂಡು, ಇಡೀ ಮನೆ ನನ್ನ ಬಗ್ಗೆ ಚರ್ಚೆ ಮಾಡಬೇಕು, ನನ್ನ ಬಗ್ಗೆ ಸುದ್ದಿ ಓಡಾಡಬೇಕು, ಸೊ ಎಲ್ಲರ ಮೈಂಡಲ್ಲೂ ಕೂಡ ನನ್ನ ಹೆಸರು ಓಡಾಡಬೇಕು ಅನ್ನೋದೇ ಆ ಜಗ್ಗಣ್ಣನ ತಲೆಯಲ್ಲಿರೋದು. ಓನ್ಲಿ ಬಿಗ್ ಬಾಸ್ ಮನೆಯಲ್ಲಂತಲ್ಲ, ಬಿಗ್ ಬಾಸ್ ಮನೆ ಹೊರಗಡೆ ಕೂಡ, ಈ ಹೊರಗಡೆ ಇದ್ದಾಗ ಸೊ ಆ ಮನುಷ್ಯ ಕೆಲವು ಟೈಮಲ್ಲಿ ಸುಮ್ಮನೆ ಇರ್ತಾನೆ, ಬಟ್ ಎವ್ರಿ ಟೈಮ್ ಸುಮ್ಮನೆ ಇರೋ ಮಗ ಅಲ್ಲ. ಎವ್ರಿ ಟೈಮಲ್ಲಿ ಏನಾದರೂ ಒಂದು ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿ ಇರಬೇಕು ಅಂತ ಏನೋ ಒಂದು ಸುದ್ದಿ ಮಾಡುವಂಥ ಮನುಷ್ಯ ಅವನು. ಹೊರಗಡೆ ನೋಡಿ ಮಾಜಿ CM ಬಗ್ಗೆ ಮಾತಾಡ್ದ, ಸೊ ಅದು ಏನು ಯಾವುದು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ, ಸ್ಟೇ ಆರ್ಡರ್ ತಂದರು ಅಲ್ಲಿಗೆ ಸೈಲೆಂಟ್ ಆಯ್ತು. ಆಮೇಲೆ ರಂಗಣ್ಣನ ಬಗ್ಗೆ ಬಂದ, ರಂಗಣ್ಣನ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದಮೇಲೆ ದರ್ಶನ್ ಬಗ್ಗೆ ಬಂದ. ದರ್ಶನ್ ಬಗ್ಗೆ ಅಂದರೆ ಅವು ಕೊಲೆ ಮಾಡಿಲ್ಲ, ಹಾಗೆ ಹಿಂಗೆ ಸ್ಟ್ರೈಕ್ ಮಾಡ್ತೀನಿ ಫ್ರೀಡಮ್ ಪಾರ್ಕ್ ಹತ್ರ ಅದು ಇದು ಮಾತಾಡ್ದ. ಓಕೆ, ಅದಾದಮೇಲೆ ಒಂದು ಸ್ವಲ್ಪ ಜನ ಬಂದರು, ಒಂದು 20-25 ಜನ. ಆಮೇಲೆ ಜನ ಬರಲಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಕಾಸು ಕೊಟ್ಟರೆ ಬರ್ತಾರೆ, ಬೋಟಿ ಕೊಟ್ಟರೆ ಬರ್ತಾರೆ, ಎಣ್ಣೆ ಕೊಟ್ಟರೆ ಬರ್ತಾರೆ ಅಂತ ಹೇಳ್ಬಿಟ್ಟು ದರ್ಶನ್ ಫ್ಯಾನ್ಸ್ ವಿರುದ್ಧನೇ ಹೇಳಿಕೆಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಅಂದರೆ ಎಲ್ಲೆಲ್ಲಿ ಅವನಿಗೆ ಟ್ರೆಂಡಿಂಗ್ ಸಿಗೋದಿಲ್ಲ ಅಥವಾ ಎಲ್ಲೆಲ್ಲಿ ಬೆಲೆ ಸಿಗಲ್ಲ ಅಲ್ಲಲ್ಲಿ ಇರೋದೇ ಇಲ್ಲ ಮನುಷ್ಯ. ಅವನು ಇವಾಗೆಲ್ಲ ಜಗನ್ನ ಫಾಲೋ ಮಾಡ್ತಾ ಇರೋದು. ಅವಾಗ ಯಾವಾಗ ಅವ್ನ ಮನೆಯಲ್ಲಿ ಒಂದು ಯಾವುದೋ ಒಂದು ಸ್ಟುಡಿಯೋ ರೀತಿಯಲ್ಲಿ ಮಾಡಿಕೊಂಡು ಅವಾಗ ಒಂದು ಪೇಪರ್ ಎಲ್ಲ ಇಟ್ಕೊಂಡು ಮಾತಾಡ್ತಾರೆ, ಅನ್ಯಾಯ ವಿರುದ್ಧ ಹೋರಾಡ್ತಾರೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಆ ಟ್ರೆಂಡಿಂಗಲ್ಲಿ ಇರೋವಂಥದ್ದು ಆಮೇಲೆ ಪಬ್ಲಿಸಿಟಿಯಲ್ಲಿ ಇರೋವಂಥ ಒಂದು ಹುಚ್ಚಂತೂ ಖಂಡಿತವಾಗ್ಲೂ ಇದೆ. ಸೊ ಅದೇ ಒಂದು ಸ್ಟ್ರಾಟಜಿನ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಯೂಸ್ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ರು, ನರಕದಲ್ಲಿರೋರ್ನ ಸ್ವರ್ಗದವ್ರ ಮೇಲೆ ಎತ್ಕಟ್ಟುವಂಥ ಪ್ರಯತ್ನ ಮಾಡಿದ್ರು. ಸೊ ಇವಾಗ ಏನಾಯಿತು, ನಿನ್ನೆ ಇನ್ಸಿಡೆಂಟ್ ಆದಮೇಲೆ ನರಕದವರು ಕೂಡ ಅವ್ರ ಮೇಲೆ ತಿರುಗಿಬಿದ್ರು ಇವಾಗ. ಸೊ ಇವಾಗ ಏನಾಯಿತು, 16 versus 1 ಅನ್ನೋ ರೀತಿಯಲ್ಲಿ ಆಯಿತು. ಜಗಣ ಬಯಸಿದ್ದು ಅದೇನೆ, ಎಲ್ಲರೂ ಕೂಡ ಅಷ್ಟೇ, ನನ್ನ ಒಂದು ಬಗ್ಗೆ ಮಾತಾಡಬೇಕು, ನಾನು ಟ್ರೆಂಡಿಂಗಲ್ಲಿ ಇರಬೇಕು. ಜಸ್ಟ್ 3 ಡೇಸಲ್ಲಿ 1 versus 16 ಮಾಡ್ತಾನೆ ಆ ಮನುಷ್ಯ ಅಂತಂದರೆ ಯಾವ ಮಟ್ಟಕ್ಕೆ ಇರಬೇಡ ಆ ಮನುಷ್ಯನ ಒಂದು ಮೆಂಟ್ಯಾಲಿಟಿ. ವಿನಯ್ಗೇನೆ ಆಲ್ಮೋಸ್ಟ್ ಒಂದು ಹಾಫ್ ಆಫ್ the ಒಂದು ಇದು ಬಂತು ಸೀಸನ್ನು, ಆ ಒಂದು ಇದು ತೋರ್ಸೋಕ್ಕೆ 1 versus 16 ಅನ್ನೋ ರೀತಿಯಲ್ಲಿ, ಇಡೀ ಮನೆ ಅನ್ನೋ ರೀತಿಯಲ್ಲಿ ಜಸ್ಟ್ 3 ಡೇಸಲ್ಲಿ ಕಂಪ್ಲೀಟ್ ಮಾಡಿದಂಥ ನಮ್ಮ ಲೆಜೆಂಡ್ ಜಗಣ ಅಂತ ಹೇಳ್ಬೋದು. ಓಕೆ, ಒಂದು ಗೇಮ್ ಅಂತ ಬಂದಾಗ ಅವ್ನು ಮಾಡ್ತಿರೋಂಥ ಸರಿ ಇರ್ಬೋದು, ಬಟ್ ಊಟದ ವಿಷಯದಲ್ಲಿ ಆಮೇಲೆ ತಿಂಡಿ ವಿಷಯದಲ್ಲಿ ಇಲ್ಲ, ನಾನಂತೂ ಅದಕ್ಕೆ ಅಗ್ರಿ ಆಗಲ್ಲ. ಬಟ್ ಗೇಮ್ಗಳಲ್ಲಿ ಟಾಸ್ಕ್ಗಳಲ್ಲಿ ಮಾಡಲಿ, ಅವ್ರು ಅಪೋಸಿಟ್ ಇರೋವಂಥ ಕಂಟೆಸ್ಟೆಂಟ್ ಎಷ್ಟೇ ಕುಗ್ಸೋವಂಥ ಪ್ರಯತ್ನ ಮಾಡಿ, ನೀವು ಮಾಡಿ, ಏನು ಸ್ಟ್ರಾಟಜಿ ಬೇಕಾದರೂ ಯೂಸ್ ಮಾಡಿ.
ಬಟ್ ಊಟದ ವಿಷಯದಲ್ಲಿ ಬೇಕು ಬೇಕು ಅಂತ ತಪ್ಪು ಮಾಡುವಂಥದ್ದು ನಿಜವಾಗ್ಲೂ ನನ್ನ ಪ್ರಕಾರ ತಪ್ಪಾಗಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಿನ್ನೆ ಮಾನಸದು ಸುಮಾರು ಜನ ಕಮೆಂಟ್ ಮಾಡ್ತಿದ್ರು ಬೇರೆ ಬೇರೆ ವಿಡಿಯೋಗಳಿಗೆ, ಮಾನಸ ತಪ್ಪಿದೆ, ಹಂಗಿದೆ ಹಿಂಗಿದೆ. ನಾನು ಅದನ್ನೇ ಹೇಳಿರೋದು ಆ ವಿಡಿಯೋದಲ್ಲಿ, ಮಾನಸದೇ ತಪ್ಪಿದೆ ಆ ವಿಡಿಯೋದಲ್ಲಿ. ಓಕೆ, ಆ ಒಂದು ಮ್ಯಾಟ್ರಲ್ಲಿ ಜಗಳ ಇದರಲ್ಲಿ. ಬಟ್ ಈ ಪ್ರೋಮೋದಲ್ಲಿ ನೋಡಿದ್ರೆ ಅಂತೂ ಇಂತೂ ನಮ್ಮ ಮೋಕ್ಷಿತ ಅವರು ಮಾತಾಡ್ಬಿಟ್ರಪ್ಪ, ಅಥವಾ ಅವ್ರು ಮಾತಾಡಿರೋದು ಟೆಲಿಕಾಸ್ಟ್ ಮಾಡಿರಲೋ ಏನೋ ಗೊತ್ತಿಲ್ಲ. ಬಟ್ ಈ ಒಂದು ಪ್ರೋಮೋದಲ್ಲಿ ಅವ್ರು ಮಾತಾಡಿರೋದನ್ನು ಇದು ಮಾಡಿದ್ದಾರೆ, ಅಂದರೆ ತೋರಿಸಿದ್ದಾರೆ. ಅವ್ರು ಹೇಳಿದಂಥದ್ದು ಇಡೀ ಮನೆ ಅಂದರೆ ಅವ್ರ ವಿರುದ್ಧ ತಿರುಗಿ ಬಿದ್ದಿದೆಯಲ್ಲ, ಅವರಿಗೆ ತೊಗೊಳಕ್ಕಾಗ್ತಾ ಇಲ್ಲ ಅಂತ ಮೋಕ್ಷಿತ ಅವ್ರು ಹೇಳ್ತಾರೆ. ನಿಜವಾಗ್ಲೂ ತಪ್ಪದು, ನೀವು ರಾಂಗಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಇಡೀ ಮನೆ ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಲ್ಲ, ಅದು ತಿರುಗಿ ಬೀಳೋ ರೀತಿನ ಅವ್ರು ಮಾಡ್ಕೊಂಡಿರೋದು. ಸೊ ಅದು ಅವ್ರು ಬೇಕು ಅಂತಲೇ ಮಾಡ್ಕೊಂಡಿರೋದು. ಸೊ ಅವ್ರು ತಿರುಗಿ ಬೀಳಲಿ ಅಂತಲೇ ಮಾಡ್ಕೊಂಡಿರೋದು. ಸೊ ಅವರು ಅವ್ರ ಪ್ಲ್ಯಾನಿಂಗಲ್ಲಿ, ಅವ್ರ ಸ್ಟ್ರಾಟಜಿನಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ. ಓಕೆ, ಆ್ಯಂಡ್ ಯಾವಾಗಲೂ ನೋಡಿ ನೀವು, ಯಾವಾಗ ಯಾವಾಗ 1 versus 16 ಇಡೀ ಮನೆ ಆಗಿದೆ, ಆವಾಗವಾಗ ಆ ಮನುಷ್ಯ ಕೊನೆವರೆಗೂ ಬಂದಿದ್ದಾನೆ. ಓಕೆ, ಲಾಸ್ಟ್ ಟೈಮ್ ಯಾವಾಗ ಪ್ರಥಮ ತೊಗೊಳ್ಳಿ, 1 versus ಇಡೀ ಮನೆ ಆಗೋಗಿತ್ತು, ಫೈನಲ್ಲೇ ಗೆದ್ಬಿಟ್ಟಮ್ಮ ಆಸಾಮಿ. ಆ್ಯಂಡ್ ಸಂಬರ್ಗಿ ಕೊನೆವರೆಗೂ ಹೆಂಗೋ ತಳ್ಕೊಂಡು ತಿಳ್ಕೊಂಡು ಟಾಪ್ 5 ಗಂಟೆ ಬಂದ್ಬಿಡ್ತಾರೆ. ಓಕೆ, ಸೊ ಆಮೇಲೆ ಲಾಸ್ಟ್ ವಿನಯ್ ಕೂಡ ಅಷ್ಟೇ, ಟಾಪ್ 2 3ನಲ್ಲೇನೋ ಒಂದಲ್ಲ, 3 ಅಲ್ಲ, ಟಾಪ್ 5 ಬಂದಿದ್ದು, 4ಗೇನೋ 4ನೇ ಕಂಟೆಸ್ಟೆಂಟಾಗಿ ಔಟ್ ಆಗಿದ್ದು. ಸೊ ಈ ರೀತಿ 1 versus ಯಾವಾಗ ಇಡೀ ಮನೆ ಆಗಿದೆ, ಸೊ ಅವಾಗ ಕೊನೆವರೆಗೂ ಬಂದಿದ್ದಾರೆ ಆ ಮನುಷ್ಯ. ಬಟ್ ಈ ಮನುಷ್ಯ ನೋಡಿದ್ರೆ ಇಡೀ ಒಂದು 3 ದಿವಸದಲ್ಲೇ ಇಡೀ ಬರೋ ಎಲ್ಲ ಕಂಟೆಂಟ್ ಎಲ್ಲ ಅಥವಾ ಎನರ್ಜಿ ಎಲ್ಲನೂ ಹಾಳು ಮಾಡ್ಕೊತವ್ರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಹಂಸ ಅವ್ರು ಕೂಡ ಮಾತಾಡ್ತಾ ಇದ್ದಾರೆ, ಗೇಮಲ್ಲಾದರೆ ಈ ಥರ ಅಗ್ರೆಷನ್ನು ಅದು ಇದು ಏನಾದರೂ ಮಾತಾಡ್ಬೋದು. ಬಟ್ ಅನ್ವಾಂಟೆಡ್ ಆಗಿ ಸುಮ್ಮನೆ ಮಾತಾಡಲೇಬೇಕು ಅಂತ ಮಾತಾಡಿದ್ರೆ ಏನಂತ ಅವ್ರಿಗೂ ಕೂಡ ತಲೆ ಕೆಟ್ಟ ಹೋಗ್ಬಿಟ್ಟಿದೆ. ಅಂದರೆ ಸಡನ್ನಾಗಿ ಒಂದು ರೀತಿಯಲ್ಲಿ ಮನೆಯವರಿಗೆಲ್ಲ ಹೆಂಗಾಗಿದೆ ಅಂತಂದರೆ, ಏನೋ ಒಂದು ನ್ಯೂಕ್ಲಿಯರ್ ಬಾಂಬ್ ಸಿಡ್ದಂಗೆ ಆಗಿಬಿಟ್ಟಿದೆ ಅವ್ರಿಗೆ. ಏನು ಅಂದರೆ ಅಟ್ಯಾಕ್ ರಿಯಾಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಅವ್ರಿಗೆ. ನೀವು ಅಟ್ಯಾಕ್ ಮಾಡೋದು ಹಾಳಾಗೋಲಿ, ರಿಯಾಕ್ಟ್ ಮಾಡೋಕ್ಕೆ ಆಯ್ತಾ ಇಲ್ಲ. ಇವ್ರು ಡಾಮಿನೇಟ್ ಮಾಡಿ ಅಟ್ಯಾಕ್ ಮಾಡಬೇಕು ಅಂತಂದ್ರೂ ಇಲ್ಲ, ಇವಾಗ ಆಲ್ರೆಡಿ ಆ ಮನುಷ್ಯ ಡಾಮಿನೇಟ್ ಮಾಡಿಬಿಟ್ಟಿದ್ದಾನೆ ಎಲ್ಲರೂ 16 ಜನಕ್ಕೂ. ಸೊ ಇಂಥ ಒಂದು ಪರಿಸ್ಥಿತಿನಲ್ಲಿ ಆ ಮನುಷ್ಯನ ಬೇರೆ ಟಾರ್ಗೆಟೇ ಬೇರೆ ಇದೆ ಇನ್ನು ಮುಂದೆ. ಇವಾಗ ಕಂಟೆಸ್ಟೆಂಟ್ ಅಲ್ಲ, ಡೈರೆಕ್ಟ್ ಬಿಗ್ ಬಾಸ್ಗೆ ಒಂದು ರೀತಿಯಲ್ಲಿ ಡಾಮಿನೇಟ್ ಮಾಡೋ ರೇಂಜಿಗೆ ಕಾಣಿಸ್ತಿದ್ದಾನೆ. ಗೊತ್ತಿಲ್ಲ, ಅದು ಮೇ ಬಿ ನನ್ನ ಪ್ರಕಾರ ಸ್ಟ್ರಾಟಜಿನೇ. ಓಕೆ, ಆ ಮನುಷ್ಯ ನೋಡಿದ್ರೆ ಗೊತ್ತಾಗುತ್ತೆ, ಸ್ಟ್ರಾಟಜಿಗೋಸ್ಕರನೇ ಆ ಥರ ಮಾಡ್ತಿರೋವಂಥದ್ದು. ಬಿಗ್ ಬಾಸ್ ಮನೆಯಿಂದ ಏನು ಔಟ್ ಆಗಲ್ಲ. ಆಮೇಲೆ ಬಿಗ್ ಬಾಸ್ ಅವ್ರು ಅಷ್ಟೇ, ಅವ್ರನ್ನೇನು ಕಳಿಸಲ್ಲ. Okay, he is TRP material ಅಷ್ಟೇ ಅವರು ಯೂಸ್ ಮಾಡ್ಕೊತಾರೆ. ಓಕೆ, ಅದು ಬಿಟ್ಟರೆ ಹೊರಗಡೆ ಬರೋವಂಥದ್ದೆಲ್ಲ ಯಾವುದೇ ಚಾನ್ಸ್ ಇಲ್ಲ. ಬಟ್ ಮನೆ ಒಳಗಡೆ ಇರೋರು ಏನು ಮಾಡಬೇಕು ಅಂತಂದರೆ ಸ್ಟ್ರಾಟಜಿನ ಯೂಸ್ ಮಾಡ್ಕೊಬೇಕು. ಸಿಂಗಲ್ಲಾಗಿ ಇಲ್ಲಿ ನಾವು ಅಂದರೆ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಅವ್ನಿಗೆ ಹೊಡಿತೀವಿ ಅಂತಂದರೆ ಸಾಧ್ಯ ಇಲ್ಲ ಅದು. ಓಕೆ, ಇಂಡಿವಿಜುವಲಾಗಿ ಯಾರ ಮೇಲೆ ಅವ್ನು ಅಟ್ಯಾಕ್ ಮಾಡೋಕ್ಕೆ ಬರ್ತಾನೆ, ಸೊ ಅವಾಗ ಅವರು ಸ್ವಲ್ಪ ಸ್ಮಾರ್ಟಾಗಿ ಥಿಂಕ್ ಮಾಡಿ ಆಡಿದ್ರೆ ಖಂಡಿತವಾಗ್ಲೂ ಅವ್ರನ್ನ ಟ್ಯಾಕಲ್ ಮಾಡ್ಬೋದು. ಅದೆಲ್ಲ ಬಿಟ್ಬಿಟ್ಟು ನಾನು ಕೋಪದಲ್ಲಿ ಹೋಗಿ ಅಗ್ರೆಷನ್ನಲ್ಲಿ ಟ್ಯಾಕಲ್ ಮಾಡ್ತೀನಿ ಅಂತಂದರೆ ಜಗ್ಗಣ್ಣನ ಮೀರ್ಸೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಕೆಲವು ಟೈಮಲ್ಲಿ ನಮ್ಮ ಉಗ್ರಂ ಮಂಜು ಚೆನ್ನಾಗಿ ಮಾಡ್ತಾರೆ. ಈ ಅವ್ರು ಬಂದ ತಕ್ಷಣ ಜಾಸ್ತಿ ಕೋಪದಲ್ಲಿ ಇದ್ದಾಗ ಒಂಥರ ಉರ್ಸೋ ರೀತಿಯಲ್ಲಿ ಸಾಂಗ್ ಆಡುವಂಥದ್ದು, ಅದು ಮಾಡುವಂಥದ್ದು ಚೆನ್ನಾಗಿ ಮಾಡ್ತಾರೆ ಅವರು. ಸೊ ಆ ರೀತಿಯಲ್ಲಿ ಮಾಡಬೇಕು. ನನಗೆ ತುಂಬ ಇಷ್ಟ ಆಗಿದ್ದಂಥದ್ದು ಉಗ್ರಂ ಮಂಜು. ಈ ಕಡೆಗೆ ಎಂಟರ್ಟೈನ್ಮೆಂಟ್ಗೂ ಸೈ, ಜಗಳಕ್ಕೂ ಸೈ, ಸಾಂಗ್ ಆಡೋಕ್ಕೂ ಸೈ, ಟಾಸ್ಕಿಗೂ ಸೈ, ಉರ್ಸೋಕ್ಕೂ ಸೈ, ಉರ್ಸ್ಕೊಳ್ಳೋಕ್ಕೂ ಸೈ, ಎಲ್ಲದಕ್ಕೂ ರೆಡಿ ಇದ್ದಾನೆ ಮನುಷ್ಯ. ಓಕೆ, ಎಲ್ಲದಕ್ಕೂ ರೆಡಿ ಇದ್ದಾನೆ. ಅವನೊಬ್ಬ ಕಂಪ್ಲೀಟ್ ಪ್ಲೇಯರ್ ಅಂತ ನನಗನ್ನಿಸ್ತು. ಸೊ ಈ ಸೀಸನಲ್ಲಿ ತೊಗೊಂಡ್ರೆ ಎಟ್ ಪ್ರೆಸೆಂಟು. ಬಟ್ ತ್ರಿವಿಕ್ರಮು ಅಷ್ಟೇ, ಸ್ವಲ್ಪ ಕಾಮ್ ಆ್ಯಂಡ್ ಕಂಪೋಸ್ ಆಗಿದ್ದಾನೆ. ಬಟ್ ಅವರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಇನ್ನೂ ಸ್ವಲ್ಪ ಅವರು ತೋರಿಸ್ಬೇಕು. ಸೊ ಅದನ್ನು ನೋಡುವ ಮುಂದಿನ ಒಂದು ದಿನಗಳಲ್ಲಿ ಏನಾಗುತ್ತೆ ಅಂತ. ಆ್ಯಂಡ್ ಇವತ್ತಿನ episode full fire power packed ಒಂದು ಎಪಿಸೋಡ್ ಇದೆ. ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.